ಈ ಥರ ಒಣಗಿಸುವಂಥದ್ದು. ಒಣಗಿ ಆದಮೇಲೆ ಈ ಥರ ಲೇಟ್ ಆಗ್ಬೋದು, ಸುಮಾರು ಬೆಂಕಿ ಹಾಕಬೇಕಾಗ್ತದೆ. ಇದು ಫುಲ್ ಕವರ್ ಆಗಿದ್ದರೆ ಈ ಇಟ್ಟಿಗೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಮ್ಮಲ್ಲಿ ನೋಡಿ ಮಂತುಹುಳಿ ಬಿದ್ದದುಂಟಲ್ಲ ಹಣ್ಣು, ಅದನ್ನು ನಿನ್ನೆ ಒಂದು ಮರದ್ದು ನಾನು ಹೆಕ್ಕೊಂಡು ಬಂದಿದ್ದೆ ತೋಟದಲ್ಲಿರೋದು. ಇನ್ನೊಂದು ಪಂಪ್ ಸೆಟ್ ಹತ್ರ ಉಂಟಲ್ಲ, ಅಲ್ಲಿಂದ ಅಪ್ಪ ಹೆಕ್ಕೊಂಡು ಬಂದು ಸಿಪ್ಪೆನ್ನೆಲ್ಲ ಒಣಗಿಸ್ಲಿಕ್ಕೆ ಹಾಕಲಿಕ್ಕೆ ಹಾಕಿದ್ದೇವೆ. ಮೊನ್ನೆ ಒಮ್ಮೆ ಕೇಳಿದ್ರಿ ಕಮೆಂಟಲ್ಲಿ, ಅದು ಹಣ್ಣು ಮ್ಯಾಂಗೋಸ್ಟೀಮ ಹಾಗೆ ಅದು ಒಂಥರ ಪರ್ಪಲ್ ಕಲರ್ ಬರ್ತದಲ್ಲ ಅದು ಹಣ್ಣು, ಹೇಗೆ ಅಂದರೆ ಪುನರ್ಪುಳಿ ಥರ. ಆದರೆ ಇದು ಹಾಗಲ್ಲ, ಇದನ್ನು ನಾವು ಒಣಗಿಸಿ ಸೇಲ್ ಮಾಡುವಂಥದ್ದು. ಬೇರೆ ಥರ ಒಣಗಿಸ್ಲಿಕ್ಕೆ ಆಗೋದಿಲ್ಲ, ಈಗ ಮಳೆಗಾಲ ಸೀಸನ್ ಆದ್ದರಿಂದ ಅದನ್ನು ಕೆಳಗಡೆ ಬೆಂಕಿ ಹಾಕಿ ಅದರ ಮೇಲುಗಡೆ ಇದನ್ನು ಹಾಕಿ ಆ ಹೊಗೆಯಲ್ಲಿ ಅದು ಒಣಗಬೇಕು. ಅದು ಕಪ್ಪು ಕಲರ್ ಆದಮೇಲೆ ಒಣಗುವಾಗ ಕಪ್ಪು ಕಲರ್ ಆಗ್ತದೆ ಸಾಧಾರಣ ಒಣಗಿದ ಹಾಗೆ. ಹಾಗೆ ಅದನ್ನು ಸೇಲ್ ಮಾಡುವಂಥದ್ದು. ಸೊ ಇದು ಟ್ವೆಂಟಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಾನು ಹೇಗೆ ಕೊಯ್ತಾರೆ, ಹೇಗೆ ಭಾಗ ಮಾಡಿ ಸೀಡ್ಸ್ ಸಪ್ರೇಟ್ ಮಾಡಿ ಹೇಗೆ ಒಣಗಿಸೋದು ಅಂತ ಮಾಡಿದ್ದೆ. ಲಾಸ್ಟ್ ಇಯರ್ ಮಾಡಲಿಕ್ಕೆ ಟೈಮ್ ಇರಲಿಲ್ಲ, ಯಾಕಂದರೆ ಒಂದು ಕೊಟ್ಟಿಗೆದು ವರ್ಕ್ ಮತ್ತು ನಂದು ಎಂಗೇಜ್ಮೆಂಟ್ ಮದುವೆ ಅಂತೆಲ್ಲ ಬಂದ್ರಿಂದ ಮಾಡಲಿಕ್ಕಾಗಲಿಲ್ಲ. ಮತ್ತು ಲಾಸ್ಟ್ ಇಯರ್ ಇಷ್ಟು ಹಣ್ಣು ಕೂಡ ಇರಲಿಲ್ಲ. ಈ ಸಲ ಸುಮಾರು ಬಿದ್ದು ಹೋಗ್ತುಂಟು ಅಂತ ಹೇಳಿ ಅಪ್ಪ ಮಾಡುವ ಅಂತೇಳಿ ಮಾಡಿದ್ದು. ಆದರೆ ಅದರದ್ದು ಪರ್ಫೆಕ್ಟ್ ಗೂಡಿತ್ತಲ್ಲ, ಅಂದರೆ ಒಣಗಿಸುವಂಥದ್ದು, ಅದು ಕೊಟ್ಟಿಗೆದು ಕೆಲಸ ಆಗಬೇಕಾದ್ರೆ ತೆಗೆದಿದ್ರು. ಈಗ ಒಂದು ಸಪ್ರೇಟ್ ಮಾಡಿದ್ದು, ಆದರೆ ಅದು ಅಷ್ಟು ಪರ್ಫೆಕ್ಟಾಗಿ ಆಗಲಿಲ್ಲ. ಯಾಕಂದರೆ ಇಟ್ಟಿಗೆದು ಇಟ್ಟಿಗೆ ಖಾಲಿಯಾಗಿದೆ, ಇಟ್ಟಿಗೆ ಇದ್ದದ್ರಲ್ಲಿ ಈಗ ಕಟ್ಟಿದ್ದು. ಹಾಗೆ ಅದು ಆಚೆ ಈಚೆ ಬೆಂಕಿ ಹೋಗೋದ್ರಿಂದ, ಹೊಗೆ ಹೋಗೋದ್ರಿಂದ ಕಂಪ್ಲೀಟಾಗಿ ಒಣಗ್ತೇ ಇಲ್ಲ. ಹಾಗೆ ನಾನು ನಿಮಗೆ ಹೇಗೆ ಉಂಟು ಅಂತ ಈಗ ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ತೇನೆ. ನೋಡಿ, ಇಲ್ಲಿ ಬೆಂಕಿ ಹಾಕಿ ಇದರದ್ದು ಹೊಗೆ ಉಂಟಲ್ಲ, ಈ ತಟ್ಟಿ ಮೇಲೆ ಇರುವಂಥದ್ದು ಇದು ಒಣಗಬೇಕು.
ಇದೀಗ ಸದ್ಯಕ್ಕೆ ಒಣಗಲಿಕ್ಕೆ ಲೇಟ್ ಆಗ್ಬೋದು, ಸುಮಾರು ಬೆಂಕಿ ಹಾಕಬೇಕಾಗ್ತದೆ. ಇದು ಫುಲ್ ಕವರ್ ಆಗಿದ್ದರೆ, ಈ ಇಟ್ಟಿಗೆ ಉಂಟಲ್ಲ, ಕವರ್ ಆಗಿದ್ದರೆ ಅದರದ್ದು ಹೊಗೆ ಡೈರೆಕ್ಟ್ ಇದಕ್ಕೆ ಹೋಗ್ತಿತ್ತು. ಈಗ ಹೊಗೆ ಇಲ್ಲಿ ನಾಲ್ಕು ಕಡೆಯಿಂದ ಸಹ ಗ್ಯಾಪ್ ಇರೋದ್ರಿಂದ ಹೋಗ್ತದೆ, ಅಂದರೆ ಬೇರೆ ಕಡೆ ಹೋಗ್ತದೆ, ಇದಕ್ಕೆ ಸರಿಯಾಗಿ ಸಿಗ್ತಿಲ್ಲ. ಹಾಗೆ ಇದು ನಿನ್ನೆ ಹಾಕಿದ್ದು ಒಣಗಲಿಲ್ಲ, ಒಳ್ಳೆ ಬೆಂಕಿ ಹಾಕಿದರೆ ಒಣಗ್ಬೋದು ಅಂತ ಹೇಳುದು. ಮತ್ತು ಇವಾಗ ಡೈಲಿ ಮಳೆ ನಮಗೆ. ಈ ಮಳೆಯಲ್ಲಿ ಎಂಥ ವ್ಲಾಗ್ ಮಾಡೋದು ಅಂತ ಸಹ ಗೊತ್ತಾಗೋದಿಲ್ಲ ನನಗೆ. ಅಂದರೆ ನಾನು ಬೇಗ ಬೇಗ ಹುಲ್ಲು ಮತ್ತು ಬೇಸಿಕ್ ಕೆಲಸ ಉಂಟಲ್ಲ, ಬಟ್ಟೆ ವಾಶು, ಪಾತ್ರೆ ವಾಶ್, ಮನೆಯೊಳಗೆ ಇದು ಬಿಟ್ಟು ಬೇರೆ ಎಂಥ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಮಳೆ ಕಂಟಿನ್ಯೂಸ್. ಹೊಳೆಯಲ್ಲಿ ನೀರು ಸುಮಾರು ಬಂದಿದೆ, ಮೊನ್ನೆಯಿಂದಲೇ ಉಂಟು, ಹೀಗೇ ಉಂಟು. ಒಮ್ಮೆ ಇದರದ್ದು ಕಲರ್ ಚೇಂಜ್ ಆಗ್ತದೆ, ಒಮ್ಮೆ ಲೈಟ್ ಆಗ್ತದೆ, ಫುಲ್ ಲೈಟಾಗಿ ಮತ್ತೆ ಇದೇ ಕಲರಾಗಿ ಇನ್ನೂ ಡಾರ್ಕ್ ಆಗ್ತದೆ ನೀರು. ಮಳೆ ಜಾಸ್ತಿ ಬಂದಾಗೆ ಜಾಸ್ತಿ ಆಗ್ತಾ ಉಂಟು. ಮೊನ್ನೆ ಮೂರ್ನಾಲ್ಕು ದಿವಸದಿಂದ ಕಂಟಿನ್ಯೂಸ್ ಮಳೆ, ಹಾಗಾಗಿ ನೀರು ತುಂಬಿದೆ. ತೋಟಕ್ಕೆ ನೀರು ಬರಲಿಲ್ಲ, ಅಷ್ಟು ಮ ನೀರು ಬರಲಿಲ್ಲ ಇನ್ನು ತೋಟಕ್ಕೆ ನೀರು ಬರುವಷ್ಟು. ಕುರಾ.
ನಾವು ಚಿಕ್ಕ ಇರುವಾಗ ಈ ಕಾಯಿಯನ್ನು ನೆಲದಲ್ಲಿ ಉಜ್ಜಿ ಪಕ್ಕದವರಿಗೆ ಕಾಯಿಸ್ತಾ ಇದ್ವಿ ಶಾಲೆಗೆ ಹೋಗುವಾಗ ಎಲ್ಲ. ಇದು ಹೊಳೆಯಲ್ಲಿ ಸಿಗ್ತದೆ, ಹೊಳೆಯಲ್ಲಿ ತೇಲ್ಕೊಂಡು ಬರ್ತದೆ. ಮತ್ತು ಅದರದ್ದೊಂದು ದೊಡ್ಡ ಬಳ್ಳಿಯಲ್ಲಿ ಕಾಯಿ ಆಗುವಂಥದ್ದು. ಇದಕ್ಕೆ ನಾವು ಪಲ್ಲೆಕಾಯಿ ಅಂತ ಹೇಳೋದು. ನಾನು ಮೊನ್ನೆ ತಂದಿಟ್ಟಿದ್ದೆ ಆಯಿತಾ, ನಂಗೆ ಬೇಸಿಗೆಯಲ್ಲಿ ಸಿಕ್ಕಿತ್ತು. ಈಗ ಇದು ಮಳೆಗಾಲದಲ್ಲಿ ತನ್ನಷ್ಟಕ್ಕೆ ಒಡೆದು ನೋಡಿ ಅಂತೆ ಗಿಡ ಆಗಲಿಕ್ಕೆ ಹೊರಟಿದೆ. ನಾನು ಮೊದಲ ಸರಿ ನೋಡ್ತಿರೋದು. ನಾನು ಅದು ಗಿಡ ಹೇಗಾಗ್ತದೆ ಅಂತ ನೋಡಲಿಕ್ಕೆ ಅಂತ ಹೇಳಿ ಇಲ್ಲೇ ಇಟ್ಟಿದ್ದೆ ಬಾವಿ ಕಟ್ಟೆ ಮೇಲೆ. ಈಗ ನೋಡಿ ಹೀಗೆ ಆಗಿದೆ ನೋಡಿ. ಅದರದ್ದು ಗಿಡ ಸಸಿ ಬರಲಿಕ್ಕೆ ಹೊರಗೆ ಬರಲಿಕ್ಕೆ ರೆಡಿಯಾಗಿದೆ. ಈ ಥರ ಒಡೆದು ಹೊರಗೆ ಬರೋದು. ನಾನು ಅಂದ್ಕೊಂಡಿದ್ದೆ ಇಲ್ಲಿಂದ ಬರ್ತದಾ ಇಲ್ಲಿಂದ ಬರ್ತದಾ, ಹೇಗೆ ಗಿಡ ಆಗ್ತದೆ, ಇಲ್ಲಿಂದ ಏನಾದರೂ ಮಿಡ್ಲಿಂದ ಬರ್ಬೋದಾ ಅಂತ. ನೋಡಿದರೆ ಬಾಗಾಗಿ ಸೈಡಿಂದ ಬರುವಂಥದ್ದು ಇದು. ವಾಟರ್ ಲಿಲ್ಲಿ ಉಂಟಲ್ಲ, ಈಗ ಇದರದ್ದು ದಂಟು ಎಷ್ಟು ಉದ್ದ ಬರ್ತದೆ ಅಂತ ಹೇಳಿದರೆ ಕೆರೆಯಲ್ಲಿ ನೆಟ್ಟು ಉದ್ದಕ್ಕೆ ಬರ್ತದೆ ನೋಡಿ, ಆ ಥರ ಬರುದು. ಈಗ ಮಳೆಯಲ್ಲ, ಇದಂತೂ ಸುಮಾರು ಉದ್ದ ಬರ್ತದೆ ಇದರದ್ದು ನೋಡಿ ಅಂತೆ. ಬೇಸಿಗೆಯಲ್ಲಿ ಇಷ್ಟು ಬರುವುದಿಲ್ಲ, ಮಳೆಗಾಲದಲ್ಲಿ ಮಾತ್ರ ಹೀಗೆ ಬರುವುದು. ಪಾಟೆಲ್ಲ ಇಷ್ಟು ಉದ್ದಕ್ಕೆ ಬರ್ತದೆ ನೋಡಿ ಅಂತೆ.
ಗೌಲ ಲೇಂಬಿ. ಕೋಳಿಂದ್ರಚಿತು. ಬಾಬನಿಗೆ ಗೌರಿನ ಸಾಧನೆ ಗುಂತನಾಯ್ ಕೋಳಿಂದ್ರನ್ ಸಾಧಲೆ ತುಜಾತ. ಕಾಯರಸ ತೊಂಬತ್ತು. ಓಹೋ, ಸೇಮ್ ಸೇಮ್ ಕಲರ್.
ಈ ಕಾಯಿಯನ್ನು ನಾವು ಮಂತು ಹುಳಿ ಅಂತ ಹೇಳ್ತೇವೆ. ನೋಡಲಿಕ್ಕೆ ಈ ಥರ ಇರ್ತದೆ. ಇದರ ಸೀಡನ್ನು ನಾವು ಹಣ್ಣಾದ ಮೇಲೆ ತಿನ್ನಲಿಕ್ಕೆ ಆಗ್ತದೆ. ಆದರೆ ತುಂಬ ತಿಂದರೆ ಹೆಲ್ತಿಗೆ ಒಳ್ಳೆಯದಲ್ಲ. ಆದರೆ ಇದನ್ನು ತಿನ್ನುವಂಥ ಫ್ರೂಟ್ ಅಂತ ಹೇಳಿ ಯೂಸ್ ಮಾಡ್ತಾ ಇಲ್ಲ. ಇದನ್ನು ಯಾವ ಥರ ಅಂದರೆ ಕಟ್ ಮಾಡಿ ಇದರೊಳಗಡೆ ಒಂದು ಸೀಡ್ ಇರ್ತದೆ. ಹೇಗೆ ಅಂದರೆ ಈ ಥರ ಸೀಡ್ ಇರ್ತದೆ. ಇದನ್ನು ಸಪ್ರೇಟ್ ಮಾಡಿದಾಗ ಅದರ ಹೊರಗಡೆದು ಸಿಪ್ಪೆ ಉಂಟಲ್ಲ, ಇದನ್ನು ಈ ಥರ ಬೆಂಕಿ ಹಾಕಿ ಅದರ ಮೇಲೆ ಈ ಥರ ಒಣಗಿಸುವಂಥದ್ದು. ಒಣಗಿ ಆದಮೇಲೆ ಈ ಥರ ಆಗ್ತದೆ ಕಪ್ಪಾಗಿ. ಇದು ಇನ್ನೂ ಕೂಡ ಒಣಗಬೇಕು. ಕಪ್ಪಾದ್ದನ್ನು ನಾವು ಮತ್ತೆ ಸೇಲ್ ಮಾಡಬಹುದು. ಹಾಗೆ ಇದು ನಮ್ಮ ತೋಟದಲ್ಲೇ ಆಗೋದ್ರಿಂದ, ಎರಡು ಮರ ಇರೋದ್ರಿಂದ ಅದರದ್ದೇ ಮಾಡ್ತಾ ಇದ್ದೇವೆ ನಾವು. ಅಂದರೆ ತೋಟದಲ್ಲಿ ಕೊಳ್ತು ಹಾಳಾಗಿ ಹೋಗ್ತದಲ್ಲ, ಬಿದ್ದದನ್ನು ಹೆಕ್ಕಿ ತಂದು ಈ ಥರ ಒಣಗಿಸ್ತಾ ಇದ್ದೇವೆ ನೋಡಿ ಅಂತೆ. ಇದು ಇವತ್ತು ಬಿದ್ದು ಸಿಕ್ಕಿದ್ದು. ಮತ್ತೊಂದು ಸ್ವಲ್ಪ ಇದು ಕಾಯಿ ಇವತ್ತು ಕೆಳಗಿದ್ದದಪ್ಪ ಕೊಯ್ದಿದ್ದಾರೆ, ಹಾಗಾಗಿ ಈ ಕಾಯಿದು ಕೂಡ ಸೀಡ್ ತೆಗಲಿಕ್ಕೆ ಉಂಟು. ಇದು ಯಾವುದೇ ತಿನ್ನುವಂಥದ್ದಲ್ಲ, ಇದನ್ನು ನಾವು ಸೇಲ್ ಮಾಡ್ತೇವೆ. ಆದರೂ ಕೂಡ ಇದನ್ನು ಸಾಂಬಾರು ಪದಾರ್ಥಗಳಿಗೆ ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ತನಕ ನನಗೂ ಕೂಡ ಗೊತ್ತಿಲ್ಲ. ಅದರಲ್ಲಿ ಇದರಲ್ಲಿ ಒಂಥರ ಕಪ್ಪು ಕಲರ್ದೊಂದು ಸಾಸ್ ಮಾಡಲಿಕ್ಕಾಗ್ತದೆ. ಸೀಡನ್ನು ಕೊಳೆಸಿ ಅದನ್ನು ಮತ್ತೆ ಕುದಿಸಿ ಕುದಿಸಿ ಆ ರಸವನ್ನು ಕುದಿಸಿ ಒಂದು ಸಾಸ್ ಮಾಡಲಿಕ್ಕಾಗ್ತದೆ. ಆ ಸಾಸನ್ನು ಎಂತಕ್ಕಾದರೂ ಯೂಸ್ ಮಾಡ್ಬೋದು, ಅಂದರೆ ಹುಳಿಗೆ ಅಂತ. ಇದು ನಿಮಗೆ ಇವತ್ತು ನನ್ನ ಎಕ್ಸ್ಪ್ಲನೇಷನ್.